ಪ್ರತಿ ಪ್ರಶ್ನೆಗೂ ಕೂಡ ಚಾಯಿಂದ ಉತ್ತರ ಆರಂಭ ಆಗುತ್ತೆ. ಪ್ರಶ್ನೆ ಒಂದು, ಆಕ್ಟಿವಿಟಿಗೆ ಕನ್ನಡದಲ್ಲಿ?
ಚಟುವಟಿಕೆ.
ದೇಹದ ಒಂದು ಅಂಗ.
ಚರ್ಮ.
ಅಡಿಗೆ ಮನೆಯಲ್ಲಿ ಸಿಗುವ ಒಂದು ವಸ್ತು.
ಚಮಚ. ಏನು?
ಇದು ಗಾಡಿಯಲ್ಲಿ ಇರುತ್ತದೆ.
ಚಕ್ರ.
ಮನಸ್ಸು ಆ ಕಡೆ ಈ ಕಡೆ ಆದಾಗ?
ಚಂಚಲ.
ಅಭ್ಯಾಸಕ್ಕೆ ಇನ್ನೊಂದು ಪದ?
ಅಭ್ಯಾಸ.
ಚಾಯಿಂದ ಎರಡೇ ವರ್ಡ್ ಇರೋದು.
ಚಟ.
ಮನೆ ಹೊರಗಡೆ ಕಿಟಕಿಯ ಮೇಲೆ ಇರುತ್ತೆ.
ಮನೆಯ ಹೊರಗಡೆ ಕಿಟಕಿಯ ಮೇಲೆ ಇರುತ್ತೆ. ಗೊತ್ತಾ?
ಚಾವಣಿ.
ಹಾ.
ಈ ಮನೆ ಮೇಲದು.
ಸಾ ಆ ಕಿಟಕಿ ಮೇಲೆ. ಸಾಂಬಾರಿಗೆ ಜೋಡಿ?
ಚಟ್ನಿ.
<laughs> ಸಾಂಬಾರ್ ಸಾಂಬಾರ್ ಚಟ್ನಿ ಚಟ್ನಿ. ಇವರ ನೀತಿಯನ್ನು ಜನರೆಲ್ಲ ಪಾಲಿಸುತ್ತಾರೆ.
ಹ್ಮ್, ಚಾಣಕ್ಯ.
ಕ್ರಿಕೆ ಕ್ರಿಕೆಟ್ನಲ್ಲಿ ಇದು ಕೂಡ ಒಂದು.
ಚೆನ್ನಾಗಿದೆ.
ಮೈಸೂರಿಗೆ ಹೋದಾಗ ಈ ಬೆಟ್ಟವನ್ನು.
ಚಾಮುಂಡಿ ಬೆಟ್ಟ.
ದಿವ್ಯ ವಿನ್ನರ್.
Not.